Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟ ಹಾಗೆ ನಾನು ಈ ಒಂದು ಬೆಲ್ಲದ ಪಾಕ ಇದೆಯಲ್ಲ, ಇದನ್ನು ತಯಾರಿಸ್ಕೊಂಡು ನಾವು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ಒಂದು ಪಾಕವನ್ನು ಮಾಡ್ಕೊಂಡಿದ್ವಿ. ಅದರಿಂದ ಒಂದು 4-5 ಶೇಡ್ಸ್ಗಳಲ್ಲಿ ನಾವು ನೇಲ್ಸ್ ಕಲರನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಇದರಿಂದ ಈ ಪಾಕವನ್ನು ಉಪಯೋಗಿಸ್ಕೊಂಡು ನಾವು ಮೆಹಂದಿಯನ್ನು ಕೂಡ ಹಾಕ್ಕೊಳ್ಬೋದು ಅಂತ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಆ ಒಂದು ಮೆಹಂದಿಯನ್ನು ಹಾಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಮೆಹಂದಿಯನ್ನು ಬರೋದಿಲ್ಲ, ಮೆಹಂದಿಯನ್ನು ಹಾಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈ ಒಂದು ಪಾಕವನ್ನು ಉಪಯೋಗಿಸ್ಕೊಂಡು ಮೆಹಂದಿಯನ್ನು ಹಾಕ್ಕೊಳ್ಬೋದು. ತುಂಬಾ ಡಾರ್ಕ್ ಕಲರ್ ಕೂಡ ಬರುತ್ತೆ. ಎಷ್ಟು ಡಾರ್ಕ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ನಿನ್ನೆ ಸ್ವಲ್ಪ ಕೈಗಳಿಗೆ ಸ್ವಲ್ಪ ಪಾಕ ಎಲ್ಲ ಮೆತ್ಕೊಂಡಿರೋದು ಕೂಡ ತುಂಬಾ ಕಲರ್ ಬಂದಿದೆ, ಅದು ಕೂಡ ಹೋಗೋದೇ ಇಲ್ಲ. ನೋಡ್ತಾ ಇರ್ಬೋದು ನನ್ನ ಕೈಗಳಲ್ಲಿ ಮಧ್ಯ ಮಧ್ಯೆ ಸ್ವಲ್ಪ ಕಲೆಗಳು ಕೂಡ ಅದರದೇನೆ ಇದೆ. ಎಷ್ಟು ಡಾರ್ಕ್ ಕಲರ್ ಅಂತ ಹೇಳಿದ್ರೆ ಒಂದು 5 ನಿಮಿಷಕ್ಕೇ ಫುಲ್ ಕಲರ್ ಬರುತ್ತೆ. ನಾನು ಇದನ್ನು ನಿಮಗೆ ನೈಟು ಹಾಕ್ಕೊಂಡು ಬೆಳಿಗ್ಗೆ ಯಾವ ಕಲರ್ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಜಸ್ಟ್ ಒಂದು ಪಾಕ ನಾವು ಮಾಡಿಟ್ಕೊಂಡಿದ್ವಲ್ಲ, ಆ ಪಾಕವನ್ನು ನಾವು ಕೋನ್ಗೆ ತುಂಬಿಟ್ಕೊಂಡಿದ್ವಿ. ಆ ಕೋನ್ ಮತ್ತು ಒಂದು ಇಯರ್ ಬಡ್ಸ್ನ ಉಪಯೋಗಿಸ್ಕೊಂಡು ನಾವು ಈ ರೀತಿಯಾಗಿ ಒಂದು ಸಿಂಪಲ್ ಆದ ಡಿಸೈನನ್ನು ಮಾಡಿಕೊಂಡ್ರೆ ಸಾಕು. ಯಾವುದೇ ಮೆಹಂದಿ ಬರಲ್ಲ ಹಾಕೋದಿಕ್ಕೆ ಅಂತ ಹೇಳೋರು ಕೂಡ ಇದನ್ನು ಸಿಂಪಲ್ಲಾಗಿ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಕಂಪ್ಲೀಟಾಗಿ ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ನೈಟ್ ಹಾಕಿ ಬೆಳಗ್ಗೆ ತೊಳೆದು ತೋರಿಸ್ತೀನಿ ಎಷ್ಟು ಕಲರ್ ಬಂದಿದೆ ಅಂತ. ನಿಮಗೆ ಡಾರ್ಕ್ ಕಲರ್ ಬೇಡಪ್ಪ, ನನಗೆ ಸ್ವಲ್ಪ ಲೈಟ್ ಕಲರ್ ಸಾಕು ಅಂತ ಹೇಳಿದ್ರು ಒಂದು 2-3 ಗಂಟೆ ಟೈಮು ಹಾಕ್ಕೊಂಡು ವಾಶ್ ಮಾಡಿದ್ರೆ ಸಾಕು, ಮೀಡಿಯಮ್ ಕಲರ್ ಬರುತ್ತೆ, ಸಾಕು ಅಷ್ಟು ಕಲರು. ನೀವು ಮಾಮೂಲಿ ರೆಗ್ಯುಲರಾಗಿ ಮೆಹಂದಿ ಎಲ್ಲ ಯಾವ ಥರ ಯೂಸ್ ಮಾಡ್ತೀರಾ ಅದೇ ಥರ ಯೂಸ್ ಮಾಡ್ಬೋದು. ಇದನ್ನು ಮೆಹಂದಿಯನ್ನು ನಾನು ಒಂದು ಮಂತ್ ಸ್ಟೋರ್ ಕೂಡ ಮಾಡಿಟ್ಟಿದ್ದೆ, ಯಾವುದೇ ರೀತಿ ಹಾಳಾಗಿಲ್ಲ, ಚೆನ್ನಾಗಿದೆ, ಕಲರ್ ಕೂಡ ಬರುತ್ತೆ. ಈಚೆ ಕಡೆಯೇ ಸ್ಟೋರ್ ಮಾಡಿ ಇಟ್ಟಿದ್ದು, ಯಾವುದೇ ಫ್ರಿಡ್ಜಲ್ಲಿ ಏನು ಸ್ಟೋರ್ ಮಾಡಿ ಇಟ್ಟಿರಲಿಲ್ಲ. ಸೊ ಅದು ಕೂಡ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಆಗ್ತಾ ಇದೆ. ನಾನು 1 ಮಂತ್ ಆದಮೇಲೆ ಅದನ್ನು ಮತ್ತೆ ರೀಯೂಸ್ ಮಾಡಿ ಕೂಡ ವಿಡಿಯೋನ ಹಾಕಿದ್ದೀನಿ, ಚೆಕ್ ಮಾಡಿ ನೆಕ್ಸ್ಟು ಮುಂದೆ. ನೋಡ್ತಾ ಇದ್ದೀರಲ್ವ, ಇದನ್ನು ನಾನು ಬೆಳಗ್ಗೆ ಎದ್ದು ವಾಶ್ ಮಾಡಿರೋದು. ಬೆಳಗ್ಗೆ ಎದ್ದು ವಾಶ್ ಮಾಡಿದ್ಮೇಲೆ ಇಷ್ಟೊಂದು ಕಲರ್ ಬಂದಿದೆ ಅಂತ ಹೇಳಿದ್ರೆ ತುಂಬಾ ಡಾರ್ಕ್ ಕಲರ್ ಬಂದಿತ್ತು. ಕೆಲವ್ರಿಗೆ ಇಷ್ಟು ಡಾರ್ಕ್ ಕಲರ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಹೇಳ್ದಾಗೆ ಒಂದು 2-3 ಅವರ್ಸು ಇಟ್ಕೊಂಡು ವಾಶ್ ಮಾಡಿದ್ರೆ ಸಾಕು, ಮೀಡಿಯಮ್ ಕಲರ್ ಬರುತ್ತೆ. ಇಲ್ಲ ನಮ್ಗೆ ಇಷ್ಟು ಡಾರ್ಕ್ ಕಲರ್ ಬೇಕು ಅಂತ ಹೇಳೋರು ನೈಟ್ ಹಾಕ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಡಾರ್ಕ್ ಕಲರ್ ಬಂದ್ಬಿಟ್ಟಿದೆ ಅಂತ. ಆಲ್ರೆಡಿ ಬ್ಲ್ಯಾಕ್ ಕಲರ್ ಕೂಡ ಟರ್ನ್ ಆಗೋ ಅಷ್ಟರಲ್ಲೇ ಇದೆ ಕಲರು.
ಕೆಲವ್ರಿಗೆ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಲೈಟ್ ಕಲರ್ ಇಷ್ಟ ಆಗುತ್ತೆ. ಅಂಥವ್ರಿಗೆ ಈ ಒಂದು ವಿಡಿಯೋನ ಆ್ಯಡ್ ಮಾಡಿದ್ದೀನಿ ನೋಡಿ. ಇದು ತುಂಬಾ ಲೈಟ್ ಕಲರು, ಅಂದರೆ ನಾನು 1 ಮಂತ್ ಸ್ಟೋರ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಉಪಯೋಗಿಸ್ಕೊಂಡು ಮೆಹಂದಿಯನ್ನು ಹಾಕ್ಕೊಂಡಿದ್ದೀನಿ. ನೇಲ್ಸ್ಗಳಿಗೆ ನೋಡಿ 1 ಮಂತ್ ಆಗಿದೆ, ಇಷ್ಟು ಕಲರ್ ಇದೆ ಅಂತ ಹೇಳಿದ್ರೆ ಸ್ವಲ್ಪನೂ ಕೂಡ ಶೇಡ್ ಆಗಿಲ್ಲ. 1 ಮಂತ್ ಆದ್ರೂ ನೇಲ್ಸಲ್ಲಿ ಇರೋ ಕಲರ್ ಹಾಗೇ ಇತ್ತು. ಇದು 1 ಮಂತ್ ಆದಮೇಲೆ ಮಾಡ್ತಾ ಇರೋವಂಥ ವಿಡಿಯೋ. ಸೇಮ್ ಡಿಸೈನನ್ನು ನಾನು 1 ಮಂತ್ ಸ್ಟೋರ್ ಮಾಡಿ ಇಟ್ಟಿರೋ ಅಂಥ ಒಂದು ಪಾಕದಿಂದ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲೂ ಕೂಡ ಅದನ್ನು ಆ್ಯಡ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇದನ್ನು ನಾನು ಜಸ್ಟ್ ಒಂದು 2 ಅವರ್ಸ್ ಏನೋ ಹಾಕೊಂಡಿದ್ದಷ್ಟೇ. ನೋಡಿ, 2 ಅವರ್ಸ್ಗೆ ಇಷ್ಟು ಕಲರ್ ಬಂದಿದೆ. ಇಷ್ಟೇ ಕಲರ್ ಸಾಕಪ್ಪ ನಮಗೆ ಲೈಟ್ ಕಲರು ಅಂತ ಹೇಳೋರು ಒಂದು 2 ಗಂಟೆ ಟೈಮ್ ಹಾಕೊಂಡ್ರು ಸಾಕು. ಅದು ಕೂಡ 1 ಮಂತ್ ಸ್ಟೋರ್ ಮಾಡಿಟ್ಟು ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿರೋದು. ಈ ಕಲರ್ ಬೇಕು ಅನ್ನೋರು ಒಂದು 2 ಅವರ್ಸ್ ಹಾಕೊಂಡ್ರೆ ಸಾಕು, ಈ ಕಲರ್ ಬರುತ್ತೆ. ಟೈಮ್ ಇರೋರು ನೈಟ್ ಹಾಕ್ಕೊಂಡು ಬೆಳಿಗ್ಗೆ ಎದ್ದು ವಾಶ್ ಮಾಡಿದ್ರೆ ತುಂಬಾ ಡಾರ್ಕ್ ಕಲರ್ ಕೂಡ ಬರುತ್ತೆ. ಇನ್ನೂ ಸ್ವಲ್ಪ ಕಲರ್ ಬೇಕು ಅಂತ ಹೇಳೋರು ಒಂದು 4-5 ಗಂಟೆ ಟೈಮ್ ಇದ್ದು ವಾಶ್ ಮಾಡಿದ್ರೂ ಸಾಕು, ಮೀಡಿಯಮ್ ಕಲರ್ ಕೂಡ ಬರುತ್ತೆ. ಅಲ್ಲದೆ ಇವಾಗ ನೀವು ನೋಡ್ತಾ ಇರೋ ಅಂಥ ಪಾಕ ಇದೆಯಲ್ಲ, ಇದನ್ನು ನಾನು 1 ಮಂತ್ ಸ್ಟೋರ್ ಮಾಡಿಟ್ಟಿದ್ದೆ. ಇದನ್ನೇ ಬಳಸ್ಕೊಂಡು ನಾನು ಮೆಹಂದಿ ಕೂಡ ಹಾಕ್ಕೊಂಡಿದ್ದು. ನೋಡ್ತಾ ಇದ್ದೀರಲ್ಲ, ಯಾವುದೇ ರೀತಿಯ ಸ್ಮೆಲ್ ಆಗಲಿ ಏನೂ ಬಂದಿಲ್ಲ, ಚೆನ್ನಾಗಿದೆ.
ಈ ಪಾಕವನ್ನು ನೀವು ಹೊರಗಡೆ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ಪಾಕವನ್ನು ಮಾಡಿರೋ ಅಂಥ ವಿಡಿಯೋನ ಯಾರು ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.